ಇತ್ತೀಚಿನ ದಿನಗಳಲ್ಲಿ ಈ ಅಸ್ತಮಾ ಹಾಗೆ ಅಲರ್ಜಿ ಅನ್ನೋದು ಎಲ್ಲರಲ್ಲಿಯೂ ಕೂಡ ಕಾಡ್ತಾ ಇದೆ. ಹಾಗಾದ್ರೆ ಈ ಅಸ್ತಮಾ ಅಂತ ಅಂದ್ರೆ ಏನು ಮೊದಲನೇದಾಗಿ?
ಓಕೆ, ಸಿ, ಬೇಸಿಕಲಿ ಅಸ್ತಮಾ ಅಂತ ವರ್ಡ್ನ ಮೀನಿಂಗ್ ಬಂದು ಗ್ಯಾಸ್ಪಿಂಗ್ ಅಂತ ಹೇಳ್ತೀವಿ. ಸೊ ಗ್ಯಾಸ್ಪಿಂಗ್ ಅಂದರೆ ಏನು? ಒಂದು ಉಸಿರಿಗೋಸ್ಕರ ಕಷ್ಟಪಡುವಂಥದ್ದು. ಸೊ ಅಸ್ತಮಾ ಅನ್ನೋದು ಈ ಲಂಗ್ಸ್ಗೆ ಸಂಬಂಧಪಟ್ಟಂತಹ ಒಂದು ಆರೋಗ್ಯದ ಸಮಸ್ಯೆ. ಸಾಮಾನ್ಯ ನಾವು ಉಸಿರನ್ನು ಕಂಪ್ಲೀಟ್ಲಿ ಏನು ಇನ್ಹಲೇಷನ್ ಆ್ಯಂಡ್ ಎಕ್ಸಲೇಷನ್ ಏನು ಮಾಡ್ತೀವಿ, ಒಳಗೆ ತಗೊಳ್ಳೋದು ಗಾಳಿಯನ್ನು, ಹೊರಗೆ ಬಿಡೋದು, ಇದು ಜನರಲಿ ಎಲ್ಲರಲ್ಲೂ ಏನು ಯಾವುದೇ ರೀತಿ ಅಡಚಣೆ ಇಲ್ಲದೆ ಆರಾಮಾಗಿ ನಮ್ಮಲ್ಲಿ ಏನಿರುತ್ತೆ, ಶ್ವಾಸನಾಳಗಳಿರುತ್ತೆ ಅಥವಾ ಏನೋ ವಿಂಡ್ ಪೈಪ್ಸ್ ಅಂತ ಏನು ಹೇಳ್ತೀವಿ. ಸೊ ಅವುಗಳೇನು ಮಾಡ್ತಿರುತ್ತೆ, ಅನುಕೂಲಕರವಾಗಿ ಆ ಒಂದು ಆ್ಯಕ್ಟಿವಿಟೀಸ್ಗೆ ಸಪೋರ್ಟಿವ್ ಆಗಿರುತ್ತೆ. ಎಷ್ಟು ಬೇಕೋ ಅಷ್ಟು ಏನು ಡೈಲೇಷನ್ ಇರುತ್ತೆ, ಯಾವುದೇ ರೀತಿಯಾದಂಥ ಡಿಸ್ಟರ್ಬೆನ್ಸ್ ಇಲ್ಲದೆ ಆರಾಮಾಗಿ ಉಸಿರಾಡೋದು, ನಾರ್ಮಲ್ ಬ್ರೀದಿಂಗ್. ಬಟ್ ಜನರಲಿ ಏನಾಗುತ್ತೆ, ಡ್ಯೂ ಟು ಏನೋ ಹಲವಾರು ಬ್ಯಾಕ್ಗ್ರೌಂಡ್ ರೀಸನ್ಸಿಂದಾಗಿ ಕೆಲವೊಮ್ಮೆ ಏನಾಗುತ್ತೆ, ಈ ವಿಂಡ್ ಪೈಪ್ಗಳಾಗಿರ್ಬೋದು, ನಮ್ಮ ಬ್ರಾಂಕಿಯೋಲ್ಸ್ ಆಗಿರ್ಬೋದು, ಲಂಗ್ಸಲ್ಲಿರುವಂತಹ ಹಲವಾರು ಏನು ಟಿಶ್ಯೂಸ್ ಅಥವಾ ಏನು ಆರ್ಗನ್ಸ್ ಇದೆ, ಅದರಲ್ಲಿ ಏನಾಗುತ್ತೆ ಅಂದರೆ ಸಡನ್ ಕನ್ಸ್ಟ್ರಿಕ್ಷನ್ಸ್ ಆಗುತ್ತೆ. ಸಡನ್ ಕನ್ಸ್ಟ್ರಿಕ್ಷನ್ಸ್ ಆದಾಗ ಏನಾಗುತ್ತೆ, ಒಂದ ನೀವು ಪೂರ್ತಿ ಗಾಳಿ ಒಳಗೆ ತೊಗೊಳಕ್ಕಾಗಲ್ಲ, ಇಲ್ಲ ನೀವು ಬಿಡೋಕ್ಕಾಗಲ್ಲ. ಸೊ ಆ ಥರ ಆದಾಗ ಏನು ನಿಮಗೆ ಡಿಸ್ಟರ್ಬೆನ್ಸಸ್ ಆಗುತ್ತೆ, ಆ ಒಂದು ಓವರಾಲ್ ಸಿಚುವೇಶನನ್ನು ಮೆಡಿಕಲಿ ಅಸ್ತಮಾ ಅಂತ ಹೇಳಿ ನಾವು ಮೆಡಿಕಲಿ ಅದನ್ನು ಟರ್ಮ್ ಮಾಡ್ತೀವಿ. ಸೊ ಇದು ಒಂದು ಡೆಫಿನೆಟ್ಲಿ ಡೇ ಟು ಡೇ ಬೇಸಲ್ಲಿ ನೋಡ್ತಾ ಇರುವಂಥ ಕಾಮನ್ ಡಿಸೀಸ್ ಆಗಿದೆ, ಡಿಸಾರ್ಡರ್ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.